ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ simhasanna ಸಿನಿಮಾದ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ಮೊದಲು ಏನು ಮಾಡ್ತಾರೆ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀನಿ, ಗೋಸಿ ಗ್ಯಾಂಗ್ ಡೈಲಾಗ್ ರೈಟರ್ ಆಗಿದ್ದು. ಅದಾದಮೇಲೆ ನಾನು ಕೆಲವು ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟಾಗಿ ಮಾಡಿದ್ದೀನಿ.
ಈಗ simhasanna ಮಕ್ಕಳೇ ಸಿಂಹ ತೋರಿಸಿ. simhasanna ಅಂದರೆ ಸಿಂಹ ಆಸನ ಕೇಳ್ತೀವಿ, ಏನು ಯಾವ ಥರ ಇದೆ?
ಇದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್. ಇದು ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳೀತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ simhasanna ಮಾಡ್ಕೊಂಡಿದ್ದೀನಿ. simhasanna ಅಂದರೆ ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರು ಹೀರೋಯಿನು, ಅರ್ಜುನ್ ಸೊರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟರ್, ಇನ್ನು ಸಣ್ಣಕ್ಕಿಯವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾಮಚಂದ್ರ ರಾವ್ ಅಂತ ಒಬ್ಬರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಂಜಯ್ ಅಂತ ವಿಲನ್ ಮಾಡ್ತಿದ್ದಾರೆ. ಕ್ಯಾರೆಕ್ಟರ್ ಆಗಿದೆ ಅದು.
ಈ ಕಡೆ ಕ್ಯಾಮರಾ ಈ ಕಡೆ ಇದೆ, ಸ್ವಲ್ಪ ಈ ಕಡೆ.
ಓಕೆ,
ಸ್ವಲ್ಪ ಜೋರು ಜೋರಾಗಿ.
ಇದೆ ಸರ್.
ಅಲ್ಲ, ಬರೀ ಸಿನಿಮಾದಲ್ಲಿ ರಾಜಕೀಯ ಬ್ಯಾಕ್ಗ್ರೌಂಡ್ ಇರುತ್ತಾ, ಅದರಲ್ಲಿ ಬೇರೆ ಏನಾದರೂ ರೊಮ್ಯಾನ್ಸು ಗಿಮ್ಯಾನ್ಸ್ ಅದು ಇದು ಆ ಥರದ್ದು ಎಲಿಮೆಂಟ್ಸ್ ಇರುತ್ತಾ, ಕಮರ್ಷಿಯಲ್?
ಎಲ್ಲ ಎಲಿಮೆಂಟ್ಸು ಇರುತ್ತೆ ಸರ್, ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಜೊತೆಗೆ ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ
ಯಾವ ಶೂಟಿಂಗ್ ಸ್ಟಾರ್ಟ್, ಎಲ್ಲಿ ಎಲ್ಲೆಲ್ಲಿ ಮಾಡ್ತೀವಿ?
ಸರ್.
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತೀವಿ?
ಶೂಟಿಂಗು ಮೈಸೂರು, ಬೆಂಗಳೂರು, ಚನ್ನಪಟ್ಟಣ ಅಂದ್ಕೊಂಡಿದ್ದೀವಿ
ಲಿರಿಕ್ಸ್ ಎಲ್ಲ ಯಾರು ಬರೀತಾ ಇದ್ದಾರೆ, ಏನು
ಸರ್. ಲಿರಿಕ್ಸ್ ಎರಡು ನಾನು ಬರ್ತಿದ್ದೀನಿ, ಅರ್ಜುನ್ ಸರ್ ಅವರು ಒಂದು ಬರ್ದಿದ್ದಾರೆ, ಇನ್ನೆರಡು ಕೊಡಬೇಕು. ಮೈಸೂರು, ಚನ್ನಪಟ್ಟಣ, ಬೆಂಗಳೂರು.
ಹಾಂ, ಇಲ್ಲ sir, police station story ಏನು ಕನೆಕ್ಟ್ ಆಗಲ್ಲ. ನೋಡಿದ್ಮೇಲೆ ಅವರೇ ನಾನು ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಅಂದ್ಕೋಬೋದು.
ಯಾರನ್ನೂ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಕಥೆ ಮಾಡಿಲ್ಲ.
ಯಾರು ದೃಷ್ಟಿಕೋನ ಇಟ್ಕೊಂಡು ಮಾಡಿಲ್ಲ ಸರ್.
ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು 5-6 ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ
ಮೀಡಿಯಾ ಅಂದ್ರೆ ಏನ್ ಮಾಡ್ತೀರಿ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡಿದ್ರಿ?
ಏನಾಗಿ ಕೆಲಸ ಮಾಡಿ
ಸರ್. ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ರ?
ಹಾಂ,
ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದೆ ಸರ್. ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಅವರೆಲ್ಲ ಇರ್ತಾರೆ, ಆ ಟೈಮಲ್ಲಿ ಮಾಡ್ತಾಯಿದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ರಾ?
ಇಲ್ಲ ಇಲ್ಲ, ಕಸ್ತೂರಿ ಕಸ್ತೂರಿ ಕಸ್ತೂರಿಯಲ್ಲಿ ಮಾಡ್ತಾಯಿದ್ದೆ, ಅದ್ರಲ್ಲಿ ಮಾಡ್ತಾಯಿದ್ದೆ.
ಹೆಸರಲ್ಲ.
ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ.
ಹೌದು.
ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನಾನು ಸುಮಾರು 15 ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಒಂದು ಪ್ರೊಡಕ್ಷನ್ ಶುರು ಮಾಡ್ತಾಯಿದ್ದೆ
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಆಗ್ಬೇಕಾಗುತ್ತೆ ಎಲ್ಲ ಏನಕ್ಕೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ಸರ್. ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲೇ ಒಂದು ವರ್ಷ ಇದ್ದೆ ನಾನು.
ಚೆನ್ನೈ ಟ್ರೈನಿಂಗ್ ತಗೊಂಡ್ರ?
ಹೌದು, ಚೆನ್ನೈಲಿ ಒಂದು ವರ್ಷ ಇದ್ದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕೋ ಅದಕ್ಕೆ ತಯಾರಿಯಾಗಿ ಮಾಡ್ತಾಯಿದ್ದೆ ಸರ್.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹ್ಞೂ ಸರ್. ನಾನು
ಅಂದ್ರೆ ನೀವು ಹೀರೋ ಆಗ್ಬೇಕು ಅಂತಾನೆ ಪ್ರೊಡ್ಯೂಸರ್ ಆಗಿರೋದಾ ಹೆಂಗೆ?
ಇಲ್ಲ, ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದಲಿಂದಾನೇ ಹುಚ್ಚಿದೆ, ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ, ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡಿರ ಅಂತಾರೆ. ಆದರೆ ಸಿನಿಮಾನೇ ಮಾಡ್ಬೇಕು ಹಾಂ ಸರ್.
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ? ಏನ್ ಬಿಸ್ನೆಸ್ ನಿಮ್ದು?
ಬಿಸ್ನೆಸ್ಸು ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್. ನಾನು ಒಂದು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಒಂದು ಟೀಮಾಗಿ ಮಾಡ್ತಾಯಿದ್ದೀನಿ ಸರ್.
ನಮಸ್ಕಾರ ಎಲ್ರಿಗೂ.
ಹಾ, ಹೇಳಮ್ಮ.
ಮಾತಾಡಿ ಮಾತಾಡಿ.
ಮುಂದುವರ್ಸಿ, ಅಲ್ಲೇ ನಿಂತ್ಬಿಟ್ರೆ ಹಂಗೆ ಮುಂದಕ್ಕೆ ಹೋಗ್ತಾ ಇರಿ, ಯಾರು ಹಾಕೊಂಡು ಹೋಗ್ತಾ ಇರಿ ಮುಂದೆ.
ಮುಂದುವರ್ಸಿ.
ಸೊ ಇದು ನನ್ನ ಸೆಕೆಂಡನೇ movie, ಎರಡನೇ movie ಇದು.
ನಿಮ್ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ, ಹೆಸರು ಹೇಳಿ.
ಹೆಸರು ಹೆಸರು
ನನ್ನ ಹೆಸರು ರೇಷ್ಮಾ.
ಹೇಳಿ.
ಮೊದಲನೇ ಸಿನಿಮಾನ ಇದು?
ಇದು ಸೆಕೆಂಡ್ ಸಿನಿಮಾ ಇದು.
ಮೊದಲನೇದು ಯಾವುದು?
ಅವಾರ್ಡ್ ಮೂವಿದು ಎಡಿಟಿಂಗ್ ನಡೀತಾ ಇದೆ.
ಏನ್ ಹೆಸರೇನಮ್ಮ
ಅವಾರ್ಡ್ movie ಎಡಿಟಿಂಗ್ ನಡೀತಾ ಇದೆ,
ಅಲ್ಲ,
ಅಲ್ಲ, ಯಾವ ಸಿನಿಮಾ ಹೆಸರು?
ಅವಾರ್ಡ್ movie ಸಿನಿಮಾ ಹೆಸರೇನು?
ಇನ್ನೂ ಟೈಟಲ್ ಇಟ್ಟಿಲ್ಲ, ಅದು ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡಿ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು
ಏನ್ ನಿಮ್ ಪಾತ್ರ ಏನಾಗಿರುತ್ತೆ? ಅವ್ರು ಏನ್ ಹೇಳಿದಾರೆ ನಿಮ್ ಪಾತ್ರ ಏನು ಅಂತ ಹೇಳಿದ್ದಾರೆ?
ಮೇನ್ ರೋಲ್
ಈ ಕಡೆ ಸ್ಟ್ರೈಟ್ ತಿರುಗಿ ಮೇಡಮ್.
ಸ್ಟ್ರೈಟ್ ಸ್ಟ್ರೈಟ್
ಹೇಳಮ್ಮ, ಏನಾಗಿರುತ್ತೆ ಪಾತ್ರ, ಏನಾಗಿರುತ್ತೆ, ಏನ್ ಕ್ಯಾರೆಕ್ಟರ್?
ಹೆದರ್ಕೋಬೇಡಿ, ಮಾತಾಡಿ.
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡಿಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
College student, school student?
College student.
ಕೂದಲು ಸ್ವಲ್ಪ
Reshma.
ಫುಲ್ ಫೇಸ್ ಕಾಣುತ್ತೆ. ಹೇಗೆ ಸಿಕ್ತು ನಿಮ್ಗೆ ಅವಕಾಶ ಈ ಟೀಮಿಂದ? ಹೇಗೆ ಸಿಕ್ತು ಅವಕಾಶ?
ಆಡಿಷನ್ಸ್ ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡಿಕೊಂಡೆ.
ಯಾವ ಪ್ಲೇಸ್ ನಿಮ್ಮದು? ಯಾವ ಪ್ಲೇಸ್?
ನಂದು ನೇಟಿವ್ ಗಂಗಾವತಿ. ಸೊ ನಾವು ಓನ್ ಹೌಸ್ JP ನಗರದಲ್ಲಿರೋದು.